ಯೋನ್ ಕೆಲ್ಸ ಮಾಡ್ಕೊಂಡಿದ್ಯೆ ಅಲ್ವೇ? ಅವರೆಲ್ಲ ಆಟೋನ್ಕಿತ ಹುಷಾರು ಹುಷಾರು ಅಂತ ಹೇಳಿದ್ರು, ಹಿಂಗ್ ಮಾಡ್ಕೊಂಡಿದ್ಯಲ್ಲ. ಈಗ ನಿಮ್ ಅಟ್ಟಿಯವ್ರು ಕೇಳಿದ್ರೆ ಯೋನ್ ಹೇಳ್ತೀಯ?
ಅದೇ ಕಣವ್ವ, ನಂಗೂ ಅರ್ಥ ಆಯ್ತಾ ಇಲ್ಲ. ನಮ್ ಗೌಡ್ರೇನಾದ್ರೂ ಕೇಳಿದ್ರೆ ಏನ್ ಉತ್ತರ ಕೊಡ್ಬೇಕು ಅಂತ ಅರ್ಥನೇ ಆಯ್ತಿಲ್ಲ ಕಣವ್ವ.
ಸರಿ ಆಯ್ತು, ನೀನ್ ಅಳ್ಬೇಡ, ಸಮಾಧಾನ ಮಾಡ್ಕ. ನೀನೇನ್ ಬೇಕು ಅಂತ ಮಾಡ್ಲಿಲ್ವಲ್ಲ? ಅಜ್ಜಿ ಬಿದ್ಬಿಟ್ರು ಅಂತ ತಾನೇ ನೀನ್ ಅಲ್ಲಿ ಮಡಗ್ಬಿಟ್ಟು ಹೋಗಿದ್ದು. ಅಳಿಯಂದ್ರ ತವ ಇರೋ ಸತ್ಯನೇ ಹೇಳು. ಬಾ ಹೇಳು.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀಂತನಂ. ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧಿರನ ಧಿರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ. ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ. ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ಕಿರೀಟನ ಯಾರು ಕದ್ದಿರ್ಬೋದು?
ಕದ್ದಿರೋರು ಎಲ್ಲೋಗ್ತಾರೆ, ಸಿಗಾಕೊಳ್ಳೇಬೇಕು. ಹಲೋ, ಎಕ್ಸ್ಕ್ಯೂಸ್ ಮೀ, ಯಾರು ನೀನು?
ಅದು ಇಲ್ಲಿ ಕ್ಲಿನಿಕ್ ಕೆಲಸ.
ಕ್ಲೀನಿಂಗ್ ಕೆಲ್ಸನಾ? ಕ್ಲೀನಿಂಗ್ ಕೆಲ್ಸದವ್ರಿಗೆ ಇಲ್ಲೇನ್ ಕೆಲ್ಸ? ಅದ್ ಸರಿ, ಏನು ಹುಡುಕ್ತಿದ್ಯಾ? ಏಯ್ ಏಯ್, ನಿಜ ಹೇಳೋ, ಏನು ಹುಡುಕ್ತಿದ್ಯಾ?
ಸರ್, ಅದು
ಹೇ ರಾಘು, ಮಾಧವ, ಅಲ್ಲಿ ಹುಡುಕ್ತಿರೋ ಹಿಡಿದ್ರೆ ಎಲ್ಲ ಸತ್ಯ ಗೊತ್ತಾಗುತ್ತೆ. ಬನ್ನಿ ಬನ್ನಿ.
ಯಾಕೆ ಹಿಂಗ್ ಆಯ್ತೈತೆ? ಮೊದ್ಮೊದ್ಲು ಎಲ್ಲ ನಮ್ ಕಡೆ ಕಾಯ್ತದೆ ಅನ್ನಿಸ್ತದೆ, ಕೊನೆಗೆ ಯಾವ ಕೆಲ್ಸನೂ ನಮ್ ಕೈ ಎತ್ತಾ ಇಲ್ಲ.
ಈಟೋ ತಿನ್ನೋರ್ಗು ನಮ್ ಕೈಯಾಗಿದ್ದಿದ್ದ ಅವಕಾಶನ ಕೈ ಚಲ್ಬಿಟ್ಟಲ್ಲ ಚಿತ್ರ.
ನೀನ್ ಬೇರೆ ಉರಿಯೋ ಬೆಂಕಿ ತುಪ್ಪ ಸುರಿಬೇಡ, ಸುಮ್ಕಿರ್ಲಾ. ನಾನೇನ್ ಬೇಕು ಅಂತ ಮಾಡಿದ್ನೆ?
ತಿರ್ಗಾ ಮಾತಾಡ್ದೆ ಅನ್ಕೋ, ಕಲ್ ತಗೊಂಡ್ ತಲೆ ಮೇಲೆ ಹಾಕ್ಬಿಡ್ತೀನಿ. ಆ ದೇವ್ರು ನಿನ್ ತಲೆಯಲ್ಲಿ ಬುದ್ಧಿನದೇ ಕೊಟ್ಟಿಲ್ವೇನೆ? ಮೊದ್ಲು ನಾವ್ ಏನ್ ಮಾಡಕ್ ಹೊಂಟಿದೀವಿ ಆ ಕೆಲ್ಸನ ಪೂರ್ತಿಯಾಗಿ ಮಾಡ್ಬೇಕು ಅಂದ್ರೆ ನಿನ್ಗಷ್ಟು ತಿಳಿಯಕ್ಕಿಲ್ವೇ ಹೆಂಗಿರ್ಬೇಕು ಅಂತ?
ಯಾರು ಗೊತ್ತಾ? ಅಲ್ಲ, ನಾನು ಒಂದು ಅರ್ಜೆಂಟ್ ಆಗಿ ನಿಮ್ಗೊಂದು ವಿಷಯ ಹೇಳಬೇಕು.
ಇಲ್ಲಿ ನಮ್ಗೆ ತಲೆ ಬಿಸಿ ಆಗಿದೆ, ನಿಂದೊಳೆ.
ನಿಮ್ಮ ತಲೆ ಬಿಸಿ ಅಂತ ಅಂತ ನನಗೆ ಗೊತ್ತುಂಟು, ಅದ್ರ ಬಗ್ಗೆ ಮಾತಾಡುವಂತ ಬಂದದ್ದು.
ನೋಡು, ಆಟೋದಿಂದ ಬೈಸ್ಕೊಂಡ್ ಬೈಸ್ಕೊಂಡ್ ನನ್ ಪಿತ್ತ ನೆತ್ತಿಗೇರ್ಬಿಟ್ಟೈತೆ. ಈಗ ಕೋಪ ಎಲ್ಲ ನಿನ್ಮ್ಯಾಗ್ ತೋರ್ಸ್ಬೇಕಾಯ್ತದೆ, ಸುಮ್ಕೆ ಹೊಂಟೋಗು.
ಇಲ್ಲ, ನಿಮ್ಮ ಪ್ರಾಬ್ಲಮ್ ಏನು ಅಂತ ನನಗೆ ಗೊತ್ತುಂಟು. ನೀವು ಮರ್ತಿರೋ ವಸ್ತು ಇದೆಯಲ್ಲ, ಅದನ್ನ ಜೋಪಾನ ಎತ್ತು.
ನೋಡು, ಮರ್ಯಾದೆಯಿಂದ ಸುಮ್ಕೆ ಹೊಂಟೋಗು. ಆಗ್ಲಿಂದ ಹೋಗು ಹೋಗು ಅಂತ ಇದೀನಿ, ಏನಯ್ಯ ನಿಂದು? ಸುಮ್ಕೆ ಹೊಂಟೋಗು. ಏ ಹೋಗಯ್ಯ.
ಒಳ್ಳೆಯವ್ರಿಗೆ ಒಳ್ಳೆತನಕ್ಕೆ ಈ ಜಗತ್ತಲ್ಲಿ ಬೆಲೆ ಇಲ್ಲ ಅಂತ ಮತ್ತೊಮ್ಮೆ ಸಾಬೀತಾಯ್ತು. ನೀವು ಕಳ್ಕೊಂಡಿರುವ ವಸ್ತು ನನಗೆ ಸಿಕ್ಕಿದೆ, ನಾನು ಅದನ್ನು ಜೋಪಾನವಾಗಿ ಎತ್ತಿಟ್ಟಿದ್ದೇನೆ, ಬನ್ನಿ ಕೊಡ್ತೀನಿ ಅಂತ ಹೇಳಲಿಕ್ಕೆ ಬಂದ್ರೆ ನನಗೆ ಬೈತಾರೆ ಮಾರ್ರೆ.
ಅಯ್ಯೋ ವಿದ್ಯಾ, ವಿದ್ಯಾ ಏನಾಯ್ತವ್ವ? ಯಾಕೆ ಕೂತ್ಕೊಂಡು ಅಳ್ತಿದ್ಯಾ ನೀನು?
ಏನಾಯ್ತು?
ಅವ್ವ, ನನ್ನಿಂದ ಒಂದ್ ತೆಪ್ಪಾಗೋಗದೆ ಕಣವ್ವ.
ವಿದ್ಯಾ, ಅಳು ಅಂತ ತೆಪ್ಪ ಯೋನೆ ಮಾಡ್ದೆ ನೀನು?
ಅವ್ವ, ನನ್ ಕೈಲಿ ಕೊಟ್ಟಿದ್ರಲ್ಲ ಕಿರೀಟ, ಅದು ಕಳ್ದೋಗದೆ.
ಯೋನ್ ಹೇಳ್ತಿದ್ಯೆ, ಅದ್ ಹೆಂಗ್ ಕಳ್ದೋಗಕ್ ಸಾಧ್ಯ?
ಅವ್ವ, ಅದು
ಯೋನ್ ಕೆಲ್ಸ ಮಾಡ್ಕೊಂಡಿದ್ಯೆ ಅಲ್ವೇ? ಅವರೆಲ್ಲ ಆಟೋನ್ಕಿತ ಹುಷಾರು ಹುಷಾರು ಅಂತ ಹೇಳಿದ್ರು, ಹಿಂಗ್ ಮಾಡ್ಕೊಂಡಿದ್ಯಲ್ಲ. ಈಗ ನಿಮ್ ಅಟ್ಟಿಯವ್ರು ಕೇಳಿದ್ರೆ ಯೋನ್ ಹೇಳ್ತೀಯ?
ಅದೇ ಕಣವ್ವ, ನಂಗೂ ಅರ್ಥ ಆಯ್ತಾ ಇಲ್ಲ. ನಮ್ ಗೌಡ್ರೇನಾದ್ರೂ ಕೇಳಿದ್ರೆ ಏನ್ ಉತ್ತರ ಕೊಡ್ಬೇಕು ಅಂತ ಅರ್ಥನೇ ಆಯ್ತಿಲ್ಲ ಕಣವ್ವ.
ಓ ಸರಿ ಆಯ್ತು, ನೀನ್ ಅಳ್ಬೇಡ, ಸಮಾಧಾನ ಮಾಡ್ಕ. ನೀನೇನ್ ಬೇಕು ಅಂತ ಮಾಡ್ಲಿಲ್ವಲ್ಲ? ಅಜ್ಜಿ ಬಿದ್ಬಿಟ್ರು ಅಂತ ತಾನೇ ನೀನ್ ಅಲ್ಲಿ ಮಡಗ್ಬಿಟ್ಟು ಹೋಗಿದ್ದು. ಅಳಿಯಂದ್ರ ತವ ಇರೋ ಸತ್ಯನೇ ಹೇಳು. ಬಾ ಹೇಳು.
Thank you ಗೌಡ್ರೆ.
ನಾಯಕ್ರೆ, ಸಾಹೇಬ್ರೆ, ಇವರು ನಮ್ಮ ಸ್ನೇಹಿತರು ನಂದ ಅಂತ.
ನಮಸ್ಕಾರ ಸರ್.
ನಮಸ್ಕಾರ.
ಪರವಾಗಿಲ್ಲ ಗೌಡ್ರೆ, ನಾನ್ ನಿರೀಕ್ಷೆ ಮಾಡಿದ್ದಕ್ಕಿಂತ ಚೆನ್ನಾಗಿ ಹಬ್ಬ ಮಾಡ್ತಿದ್ದೀರಿ. ನನ್ ವಿಷಯ ಬಂದಾಗ ಏನಾಗುತ್ತಪ್ಪೋ ಅಂತ ಭಯ ಆಯ್ತು.
ಸುದ್ದಿ ಹಬ್ಸೋದಕ್ಕೆ ಏನ್ ಬೇಕಾದ್ರೂ ಹಬ್ಬಿಸ್ತಾರೆ ನಾಯಕ್ರೆ. ಈ ಇರೋದ್ ಪಕ್ಷದವ್ರಿಗೆ ಬೇರೆ ಏನ್ ಕೆಲಸ ಅದ ಹೇಳಿ?
ಸರಿ ಗೌಡ್ರೆ, ಬೇಗ ಮಹಾಮಂಗಳಾರತಿ ಮಾಡಿಸ್ಬಿಡಿ.
ಅಲ್ಲ, ಕೀಟ ತಗೊಂಬರ್ತೀನಿ ಅಂತ ಹೋದವಳು ಬರ ಕೀಟ ಹತ್ಬೇಕೆ? ಅವಳಿಂದೆ ಅವಳ ಅವ್ವನು ಹೋದ್ಲು, ಇಬ್ರು ಸೇರಿ ಅದೇನ್ ಮಾಡ್ಕೊಂಡ್ ನಿಂತಿದಾರೋ ಏನೋ. ಸರಿ, ನಾನೇ ಹೋಗ್ಬಿಟ್ಟು ಬರ್ತೀನಿ.
ಗೌಡ್ರೆ, ಅದು
ಸಾಕ್ ಸುಮ್ನಿರಮ್ಮೆ. ಆ ದೊಡ್ಡ ಜವಾಬ್ದಾರಿ ನಿಂಗೆ ವಹಿಸವ್ರೆ ಅಂತಂದ್ಮೇಲೆ ಏಟು ಸರಿಯಾಗಿರ್ಬೇಕು ಅಂತ ನಿಂಗೆ ಗೊತ್ತಿಲ್ವಾ? ಕಿರೀಟ ಕಾಣಿಸ್ತಾ ಇಲ್ಲ ಅಂತಂದ್ರೆ ಏನ್ ಸಣ್ಣ ವಿಚಾರವೇ? ಅದ್ ಕಾಣಿಸ್ತಿಲ್ಲ ಅಂತಂದ್ರೆ ಏಟ್ ದೊಡ್ಡ ಅನಾಹುತ ಆಯ್ತದೆ ಅಂತ ನಿಂಗೆ ಸಂದ ಗೊತ್ತು. ಈ ಕಿರೀಟ ಇಲ್ಲ ಅಂತಂದ್ರೆ ಹಬ್ಬ ನಡೆಯಕ್ಕಿಲ್ಲ. ಹಬ್ಬ ನಡೀದ ಹೋದ್ರೆ ಅಪ್ಪ ಏನ್ ರಾಜಕೀಯದ ಭವಿಷ್ಯಕ್ಕೆ ತೊಂದರೆ ಆಯ್ತದೆ ಅಂತ ನಿಂಗೂ ಗೊತ್ತು ತಾನೇ? ಕಡೆ ಪಕ್ಷ ನಂತವನಾದ್ರೂ ಹೇಳ್ಬೇಕಲ್ವೇ ನಮ್ಮಿ? ನನ್ನ ಮುಚ್ಚಿಟ್ಟು ಏನ್ ಮಾಡ್ಬೇಕು ಅನ್ಕೊಂಡಿದ್ದೆ?
ನಾನು ನಿಮ್ಗೆ ಹೇಳ್ಬೇಕು ಅಂತಾನೆ ಬರ್ತಿದ್ದೆ, ಆದ್ರೆ ಭಾರ್ಗವಿ ಅಕ್ಕ ಮತ್ತೆ ಮೀರಕ್ಕ ನಿಮ್ಗೆ ಹೇಳಿದ್ರೆ ನೀವು ಸಾನೆ ಟೆನ್ಷನ್ ಮಾಡ್ಕೋತೀರಾ ಅಂತ ಹೇಳಿ ನನ್ನ ತಡೆದ್ರು.
ಅವ್ರು ಸಾವಿರ ಹೇಳ್ತಾರೆ ಕಣಮ್ಮಿ, ಆದ್ರೆ ನೀನ್ ಅಂತವ್ ಬಂದು ಹೇಳ್ಬೇಕಾಗಿತ್ತು ತಾನೆ? ಅಲ್ಲಿ ಎಲ್ಲರೂ ಕಿರೀಟ ಬರ್ತದೆ ಅಂತ ಕಾಯ್ಕೊಂಡ್ ಕೂತವ್ರೆ, ಬರೋರೆಲ್ಲ ಬಂದಾಗದೆ. ಈಗೇನಾದ್ರೂ ಅಪ್ಪಯ್ಯ ಬಂದಂತವ್ ಕೇಳಿದ್ರೆ ಏನಂತ ಹೇಳದಮ್ಮಿ? ಇಲ್ಲ, ಏನೇ ಆದ್ರೂ ಈ ಪೂಜೆ ನಿಲ್ಲಕ್ ಬಿಡಬಾರ್ದು. ಆ ಕಿರೀಟ ಇಲ್ಲದೆ ಅಂತ ಹುಡುಕ್ಬೇಕು.
ಅಳಿಯಂದ್ರೆ ಅಳಿಯಂದ್ರೆ ಸಮಾಧಾನ ಮಾಡ್ಕೊಳ್ಳಿ.
ಏನ್ ಸಮಾಧಾನ ಮಾಡ್ಕೊಳ್ಳಿ ಅತ್ತಮ್ಮ, ಏಟ್ ದೊಡ್ಡ ಜವಾಬ್ದಾರಿ ವಹಿಸಿದ್ವಿ ಅಂತ ಅವಳಿಗೆ ಗೊತ್ತದೆ. ಈಟೊಂದ್ ಬೇಜವಾಬ್ದಾರಿ ನಡ್ಕೊಂಡ್ರೆ ಏನ್ ಮಾಡಕ್ಕಾಯ್ತದೆ ಹೇಳಿ? ಅದು ಅಲ್ದಲಯ್ಯ, ಅದ್ ಕಳ್ದೋದಾಗ್ಲೇ ನಾನು ಬಂದ್ ಹೇಳಿದಿದ್ರೆ ನಾನು ಏನಾದ್ರು ಮಾಡ್ತಿರ್ಲಿಲ್ವೇ?
ಲೇ ಇದ್ಯಾ ಇವಳೇ? ಎಲ್ಲಿ ಹೋದ್ರು ಇವ್ರು? ಬಾ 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 ಬಾ, ಎಲ್ರು ಸೇರ್ಕೊಂಡು ಇಲ್ಲೇನ್ ಮಾಡ್ತಾ ಇದ್ದೀರಾ? ಬರೋರೆಲ್ಲ ಬಂದಾಗಿದೆ, ಪೂಜೆ ಗೊತ್ತಾಯ್ತದೆ.
ಅದನ್ನೇ ನಾನು ಹೇಳ್ತಾ ಇದ್ದೆ ಅಮ್ಮಮ್ಮ.
ನೀನ್ ಹಿಂಗೆ ಹೇಳ್ತಾನೆ ಇರು. ಆಡೋ ಐಕಳಿಗೆ ಜವಾಬ್ದಾರಿ ಕೊಡ್ಬೇಡ ಶಿವರಾಮ ಅಂದ್ರೆ ಅವನು ಕೇಳಾಕಿಲ್ಲ. ಕಿರೀಟ ಜವಾಬ್ದಾರಿ ವಹಿಸ್ಕೊಂಡ್ರೆ ಇವಳಿಗೆ ಜ್ಞಾನವೇ ಇಲ್ಲ. ಲೇ ರತ್ನ, ಅಲ್ಲಿ ಪೂಜೆಗೆ ಶುರು ಮಾಡಿಸ್ಬೇಕು ಅನ್ನೋದು ನಿನ್ಗಾದ್ರೂ ಗೊತ್ತಾಗಕ್ಕಿಲ್ವೇನೆ? ಸರಿ ಸರಿ, ನಾನೇ ಬರ್ತೀನಿ, ಹೋಗಿ ಕಿರೀಟ ತಕೊಂಬರೋಣ ನಡಿ. ಓಯ್, ನಿಂಗೆ ಹೇಳಿದ್ದು, ಬಾ.
ಪರವಾಗಿಲ್ವೇ, ನೀನ್ ಒಬ್ನೇ ಕೆಲಸ ಮಾಡಿದ್ಯಾ ಅಂತ ಅನ್ಕೊಂಡಿದ್ವಿ, ನೋಡಿದ್ರೆ ಗ್ಯಾಂಗೇ ಇದೆ.
ಹಬ್ಬದ ದಿನ ಇದೆಲ್ಲ ಬೇಕಾ? ಮರ್ಯಾದೆಯಿಂದ ಕದ್ದಿರೋ ಕಿರೀಟ ಕೊಟ್ರೆ ಸರಿ.
ಇಲ್ಲ ಅಂದ್ರೆ?
ಇಲ್ಲ ಅಂದ್ರೆ ವೆರಿ ಸಿಂಪಲ್, ನಿಮ್ಮೆಲ್ರಿಗೂ ಇದೇ ಕೊನೆ ಗಣೇಶ ಹಬ್ಬ ಆಗತ್ತೆ.
ಪರವಾಗಿಲ್ವೇ, ದೊಡ್ಡ ದೊಡ್ಡ ಮಾತಾಡ್ತಿದ್ಯಾ. ಯಾರಿಗ್ ಕೊನೆ ಗಣೇಶ ಹಬ್ಬ ಆಗುತ್ತಾ ನೋಡೋಣ.
ಸರ್ ಸರ್ ಹೇಳ್ತೀನಿ ಸರ್.
ಎಲ್ಲ ಕಿರೀಟ?
ಸರ್, ನಾವು ಕಿರೀಟ ಕದಿಯಕ್ಕೆ ಅಂತಾನೆ ಬಂದ್ವಿ, ಆದ್ರೆ ಅದು ನಮ್ಗೆ ಸಿಕ್ಕಿಲ್ಲ ಸರ್.
ಕಡೆ ಬರೋ ಧೈರ್ಯ ಮಾಡಿದ್ಯಾ ಅಂದ್ಮೇಲೆ ಆ ಧೈರ್ಯನ ಒಳಗಡೆ ಇರೋರೆ ಯಾರೋ ತುಂಬಿರ್ತಾರೆ. ಯಾರೋ ಕಳ್ಸಿದ್ದು?
ಸರ್ ಹೇಳ್ತೀನಿ ಹೇಳ್ತೀನಿ ಸರ್. ಅದು ಯಾರು ಕಳ್ಸಿಲ್ಲ ಸರ್. ಈ ತರ ದೊಡ್ಡ ದೊಡ್ಡ ಫಂಕ್ಷನ್ ಆದ್ರೆ ಸುದ್ದಿ ಮುಟ್ಸಕ್ಕೆ ಅಂತಾನೆ ಒಬ್ಬನ್ನ ಇಟ್ಟಿದೀವಿ. ಅವನು ಹೇಳ್ದೆ ಸರ್, ಆದ್ರೆ ಅದು ಏನು ಸಿಕ್ಕಿಲ್ಲ ಸರ್.
ಇವನನ್ನ ಸುಮ್ನೆ ಬಿಡೋದ್ ಬೇಡ, ಇವನ ಮೊದ್ಲು ಪೊಲೀಸರಿಗೆ ಒಪ್ಸೋಣ.
ಸದ್ಯಕ್ಕೆ ಇವ್ರನ್ನ ಕಟಾಕಣ, ಆಮೇಲೆ ನೋಡ್ಕೊಂಡ್ರಾಯ್ತು.